ಸರ್ ನಾವು ಒಂದಿನ ಲೇಟ್ ಆಗ್ಬೋದು, ನೀಟಾಗಿ ಪರ್ಫೆಕ್ಟಾಗಿ ಕೆಲಸ ಮಾಡ್ಕೊಡ್ತೀವಿ. ಸರ್ವಿಸ್ ಇಲ್ದವ್ರು ಮಾಡೋಕ್ಕಾಗಲ್ಲ ಈ ಕೆಲಸ, ಸರ್ವಿಸ್ ಇದ್ದವರೇ ಮಾಡಬೇಕು ಈ ಕೆಲಸ.
ಆ ಓನರ್ಗಳು ಹೇಳ್ದಂಗೆ ಕೆಲಸವನ್ನು ನಿಂತ್ಕೊಂಡು ಮಾಡಿಕೊಡ್ತಾರೆ ಸರ್ ನಮ್ಮ ಆಳುಗಳು.
ಹೌದು ವೀಕ್ಷಕರೇ, ಫೆನ್ಸಿಂಗಿಂದ ತುಂಬ ಉಪಯೋಗ ಇದೆ. ಆದರೆ ಯಾರಿಂದ ಫೆನ್ಸಿಂಗನ್ನು ಹಾಕಿಸ್ಕೊಬೇಕು, ತುಂಬ ರೀಸನಬಲ್ ಪ್ರೈಸಲ್ಲಿ ಒಳ್ಳೆ ಕ್ವಾಲಿಟಿಯಾಗಿ ಫೆನ್ಸಿಂಗ್ ಕೆಲಸಗಳನ್ನು ಯಾರು ಮಾಡ್ಕೊಡ್ತಾರೆ ಅಂತ ನಿಮಗೆ ಗೊಂದಲ ಇದ್ದರೆ ಈ ವಿಡಿಯೋನ ಕೊನೆ ತನಕ ನೋಡಿ.
ನಮಗೆ ಈ ಕೆಲಸ ನಮಗೆ ಹದಿನೈದು ವರ್ಷದಿಂದ ಮಾಡ್ತಾಯಿದ್ದೀವಿ. ನಾನು ಮತ್ತು ಕರ್ನಾಟಕದ ಯಾವುದೇ ಜಿಲ್ಲೆಗಾದರೂ ಬಂದು ಮಾಡಿಕೊಡ್ತೀನಿ
ಸರ್. ಈಗ ಒಂದು ಎಕರೆಗೆ ಫೆನ್ಸಿಂಗ್ ಹಾಕೋದಕ್ಕೆ ನೀವು ಎಷ್ಟು ಟೈಮ್ ತಗೋತೀರಾ ಸರ್?
ಸರ್. ನಾನು ಎರಡು ದಿನ ತೊಗೊತೀನಿ ಸರ್. ಕೆಲವು ಜನ ಮಾಡ್ತಾರೆ, ಒಂದು ಮಧ್ಯಾಹ್ನಕ್ಕೆ ಮುಗಿಸ್ಬಿಡ್ತಾರೆ, ಇಲ್ಲಾಂದರೆ ಒಂದು ದಿನದಲ್ಲಿ ಮುಗಿಸ್ಬಿಡ್ತಾರೆ. ಅದು ಕೆಲಸ ನೀಟಾಗಿರಲ್ಲ, ಗುಂಡಿ ಕರೆಕ್ಟಾಗಿ ಹೊಡೆಯಲ್ಲ. ನಾವು ಎರಡಡಿ ಗುಂಡಿ ಹೊಡೆದು ನಾನೇ ಚೆಕ್ ಮಾಡ್ತೀನಿ ಫಸ್ಟು. ಕಡ್ಡಿ ಹಾಕಿ ಎರಡಡಿ ಗುಂಡಿ ಇದ್ರೆ ಮಾತ್ರ ಕಲ್ಲು ಹಾಕ್ಸ್ತೀನಿ. ಕಲ್ಲು ಹಾಕ್ಸಿ ಒಂದಿನ ಟೈಟ್ ಮಾಡಿಸಿ ಒಂದಿನ ಬಿಡ್ತೀನಿ, ಮಾರನೇ ದಿನ ತಂತಿ ಹೇಳ್ಕೊಡ್ತೀನಿ. ಒಂದು ದಿನಕ್ಕೆ ಮಾಡಿಸ್ಬಾರ್ದು ಸರ್. ಬಿಗಿ ಬರಬೇಕು ಅಂದರೆ ಒಂದಿನ ಗ್ಯಾಪ್ ಕೊಡಬೇಕು. ಗ್ಯಾಪ್ ಕೊಟ್ಟು ಆಮೇಲೆ ನಾವು ತಂತಿ ಎಳಿಬೇಕು ಸರ್.
ಸರ್, ನಾ ಮುಳ್ತಂತಿ ಬಗ್ಗೆ ತಿಳಿಸ್ಕೊಡಿ ಸರ್.
ಸರ್ ಮುಳ್ತಂತಿ ನೋಡಿ, ಇದು ಟಾಟಾ. ನಾವು ಟಾಟಾ ಬಿಟ್ಟು ಬೇರೆ ಮೆಟಲ್ ಹಾಕಲ್ಲ. ಟಾಟಾದಲ್ಲಿ ನಿಮ್ಗೆ ಏನು ವೆರೈಟಿ ಅಂತಂದರೆ ಇದರಲ್ಲಿ ಇಪ್ಪತ್ತೈದು ವರ್ಷ ಸ ಗ್ಯಾರಂಟಿ ಇರುತ್ತೆ ಕಂಪ್ನಿ ಕಡೆಯಿಂದ. ನಮ್ಮ ಕಡೆಯಿಂದ ಹತ್ತು ವರ್ಷ ಫ್ರೀ ಸರ್ವಿಸ್ ಇರುತ್ತೆ. ಇದು ಎಷ್ಟೇ ಮಳೆ ಬರಲಿ ನೀರು ನಿಲ್ಲಲ್ಲ, ಮತ್ತು ರೆಸ್ಟ್ ಬರಲ್ಲ ನಿಮಗೆ. ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ ಅಂದರೆ ಟಾಟಾ.
ಮೆಶ್ಶು ಅದನ್ನು ಯಾವ ಥರ ಹಾಕ್ಕೊಡ್ತೀರಾ ಅದ್ರ ಬಗ್ಗೆ ತಿಳಿಸ್ಕೊಡಿ.
ಗ್ಯಾಪ್ ನೋಡ್ಬೋದು ನೀವು, ಮೂರು ಇಂಚಿದೆ. ನಮ್ಮ ಕೈ ಒಂದು ಕೈ ಒಳಗಡೆ ಹೋಗ್ಬೋದು ಅಷ್ಟೇ. ಅದು ಬಿಟ್ಟರೆ ಈಗ ಆ ಕಡೆ ನೋಡ್ಬೋದು ನೀವು, ಕಬ್ಬಿದೆ, ಭತ್ತ ಇದೆ. ಈ ಯಜ್ಞ ಪಗ್ನ ಒಳಗೆ ಬರ್ತವೆ ಅಂದ್ಬಿಟ್ಟು ಇದನ್ನು ಮಿಸ್ ಹಾಕ್ಸ್ಕೊಳ್ಳೋದು ಅವರು. ಕೀರ ಇವೆಲ್ಲ ಒಳಗೆ ಬರಬಾರ್ದು ಅಂತಲೇ ಮಿಸ್ ಮಾಡಿಸ್ತಾರೆ ಇದು.
ಕೆಲಸಗಾರರು ಇವ್ರಿಗೆ ಅನುಭವ ಎಷ್ಟಿದೆ ಸರ್?
ಸರ್ ಇವ್ರಿಗೆಲ್ಲ ಹದಿನೈದು ವರ್ಷ ಸರ್ವಿಸ್ ಸರ್. ಇವ್ರಿಗೆ ಸರ್ವಿಸ್ ಇಲ್ದವ್ರು ಮಾಡೋಕ್ಕಾಗಲ್ಲ ಈ ಕೆಲಸ. ಸರ್ವಿಸ್ ಇದ್ದವರೇ ಮಾಡಬೇಕು ಈ ಕೆಲಸ. ಗೊತ್ತಿರಬೇಕು, ಕೆಲಸದ ಬಗ್ಗೆ ಗೊತ್ತಿದ್ದು ಮಾಡಬೇಕು ಸರ್. ಇವರೇ ನೋಡಿ ನಮ್ಮ ಕೆಲಸಗಾರರು, ನಾವು ಹೇಳೋದು ಬೇಡ, ಅವ್ರ ಬಾಯಲ್ಲಿ ಅವರೇ ಹೇಳ್ತಾರೆ. ಇವರು ನಮ್ಮ ರೈಟ್ರು, ನಾನಿಲ್ಲಾದರೂ ಇವ್ರ ಪಾಯಿಂಟಲ್ಲಿ ಇದ್ದು ಕೆಲಸ ಮಾಡಿಸ್ತಾರೆ. ನಾವು ಹೇಳೋದು ಬೇಡ, ಅವ್ರ ಬಾಯಲ್ಲೇ ಕೇಳಿ ಸರ್.
ಸರ್ ಕೆಲಸ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಅವ್ರಿಲ್ಲ ಅಂತಂದರೂ ನಾವು ಇಪ್ಪತ್ನಾಲ್ಕು ಗಂಟೆ ಟೈಮು ಆಳುಗಳ ಜೊತೆಲಿ ಇದ್ಕೊಂಡು ಕೆಲಸ ಮಾಡಿಸ್ತೀವಿ. ನಾವು ಒಂದು ಕಲ್ಲು ಸರಿ ಇಲ್ಲ ಅದು ಕಿತ್ತಾಕಿ ಅಂತಂದರೂ ಹಾಕ್ಕೊಡ್ತಾರೆ ಆಳುಗಳು, ಅದಕ್ಕೇನು ಬೇಜಾರು ಮಾಡ್ಕೊಳ್ಳಲ್ಲ. ಆದರೂ ನಮ್ಗೆ ಹೇಳ್ದಂಗೆ ಆ ಓನರ್ಗಳು ಹೇಳ್ದಂಗೆ ಕೆಲಸವನ್ನು ನಿಂತ್ಕೊಂಡು ಮಾಡಿಕೊಡ್ತಾರೆ ಸರ್ ನಮ್ಮ ಆಳುಗಳು. ಯಾವುದೇ ರೀತಿ ಬೇಜಾರನ್ನು ಮಾಡ್ಕೋದಿಲ್ಲ. ಇದು ಸರಿ ಇಲ್ಲ ತಿತ್ತಾಕಪ್ಪ ಅಂದರೂ ಹಾಕ್ಕೊಡ್ತಾರೆ. ನೀಟಾಗಿ ನೋಡಿ ಸರ್, ನೀವೇ ಸುತ್ತ ನೋಡಿ ನೀಟಾಗಿ ಮಾಡ್ತಾಯಿದ್ದಾರೆ ಕೆಲಸವ. ನಮ್ಮಲ್ಲಿ ಮೂರು ಬ್ಯಾಚ್ ಇದ್ದಾರೆ, ಮೂರು ಬ್ಯಾಚು ಮಾಡ್ತಾಯಿದ್ದಾರೆ. ಮೂರು ಬ್ಯಾಚ್ ಹತ್ರನೂ ಹೋಗಿ ತಿರ್ಗಾಡ್ಕೊ ಬರ್ತೀನಿ. ಒಂದು ಬ್ಯಾಚ್ ಹತ್ರ ಒಂದು ದಿವಸ ಇರ್ತು ಅಂತಂದರೆ ನಾವು ಪೂರ್ತಿ ಇಲ್ಲೇ ಇರ್ತೀವಿ ಕೆಲಸ ಮುಗಿಗಂಟು.
ಸರ್, ಈಗ ಕೊನೆಯದಾಗಿ ನಿಮ್ಮನ್ನೇ ಹೆಂಗೆ ಕಾಂಟ್ಯಾಕ್ಟ್ ಮಾಡಬೇಕು ಸರ್?
ಸರ್ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾಯಿದೆ, ನಂಬರ್ ಕಾಲ್ ಮಾಡ್ಬೋದು. ಇಲ್ಲ ಅಂದರೆ ರಾಮನಗರ ಬಂದರೆ ರಾಮನಗರ ಸಿಗ್ತೀನಿ, ನಮ್ಮದು ಆಫೀಸ್ ಇದೆ, ಆಫೀಸ್ ಹತ್ರ ಕೂತ್ಕೊಂಡು ಮಾತಾಡ್ಬೋದು ಸರ್.